ದಿನನಿತ್ಯದ ಸುದ್ದಿ ಅಪ್ಡೇಟ್ಗಾಗಿ ಈ ಕೂಡಲೇ ನಮ್ಮ Panchagiri News ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ನಮ್ಮನ್ನು ಪ್ರೋತ್ಸಾಹಿಸಿ.
ಹತ್ತು ಸಾವಿರ ಬಾಡಿಗೆ ತಿಂಗಳಿಗೆ, ಅದು one to double one to double ತಿಂಗಳಿಗೆ ಅವ್ರ ಮನೆಗೆ ಹೋಗುತ್ತೆ.
ಅವ್ರೆಲ್ಲ ಗೊತ್ತಿರೋರೆ ಸರ್, ಅವ್ರಿಗೆ ಅವಕಾಶ ಎಲ್ಲಿ ಕೊಡ್ತೀರಾ?
ಕೊಡ್ಲಿಕ್ಕೆ ಹೇಳ್ರಿ ಲೋಕಾಯುಕ್ತಗೆ.
ಒಬ್ಬ ಸದಸ್ಯರಾಗಿದ್ದಾರೆ, ಹಳುಬ್ರು ಸದಸ್ಯರು, ಸೀನಿಯರ್ ಸದಸ್ಯರು ಅವರು, ರಫೀಕ್, ಮಿಸ್ಟರ್ ರಫೀಕ್.
ಇವ್ನ್ ದೊಡ್ಡ ಮನುಷ್ಯ, ಆಂಟಿ ಡಿಫೆಕ್ಷನ್ ಮಾಡಿ
ನಮ್ಮ ನಗರಸಭೆಗೆ ಆಧಿಕ ಬರಬೇಕು. ನಗರಸಭೆ ಆಧಿಕ ಬರೋದನ್ನ ಯಾಕ್ರಿ ಸ್ವಾಮಿ ಅನ್ಯಾಯ ಮಾಡ್ತಾ ಇದ್ದೀರಾ ತಾವು?
ಫಸ್ಟ್ ಅವ್ನ್ ಮಾತಾಡಕ್ ಕಲೀರಿ, ಇಲ್ಲ ಅಂದ್ರೆ ಅವ್ನ ಆಚೆ ಕಳ್ಸಿ ಸೆಕ್ಷನ್ ಇಂದ.
ಆ ತರ ಹೋಗಿ ಮಾಡಬೇಡ ಅಂತ ಹೇಳ್ತಾರೆ. ಇದನ್ನ ನ್ಯಾಯ? ನೀವು ಯಾವ ಕಾರಣಕ್ಕೂ ಮೀಟಿಂಗ್ ಮಾಡಿಸ್ಬಾರ್ದು, ಹರಾಜು ಮಾಡಿಸ್ಬಾರ್ದು ಅಂತೇಳಿ ಇವೆಲ್ಲ ನಾವು ನಗರಕ್ಕೆ, ನಮ್ಮ ನಗರಸಭೆಗೆ ಎಸ್ ಟಿ ಎಸ್ ಟಿಗೆ ಎಷ್ಟು ಅನ್ಯಾಯ ಮಾಡಿದ್ದಾರೆ ಗೊತ್ತಾ? ಅವರು ಒಬ್ಬ ಹ್ಯಾಂಡಿಕ್ಯಾಪ್ನ ಮನೆ ಹತ್ರ ಕರ್ಸ್ಕೊಂಡಿದ್ದಾರೆ. ಹ್ಯಾಂಡಿಕ್ಯಾಪ್ನ ಮನೆ ಹತ್ರ ಕರ್ಸ್ಕೊಂಡು ಅವ್ರು ಎಷ್ಟು ಅನ್ಯಾಯ ಮಾಡಿದ್ದಾರೆ ಗೊತ್ತಾ ಸರ್? ನಾವು ಬೀದಿಯಲ್ಲಿ ವ್ಯಾಪಾರ ಮಾಡ್ತಾ ಇದ್ದೀವಿ, ಬೀದಿಯಲ್ಲಿ ವ್ಯಾಪಾರ ಮಾಡ್ಕೊಂಡು ನಾವು ಜೀವನ ಮಾಡ್ತಾ ಇದ್ದೀವಿ, ನಮ್ಗೊಂದು ಅಂಗಡಿ ಬೇಕು ಸರ್ ಅಂತ ಕೇಳಿದ್ದಕ್ಕೆ ಅವ್ರು ಏನ್ ಹೇಳಿದ್ದಾರೆ ಗೊತ್ತಾ? ನೀವು ಬೀದಿಯಲ್ಲಿ ವ್ಯಾಪಾರ ಮಾಡ್ತಾ ಇದ್ರೆ ನಿಮ್ಮ ತಾಯಿ ಇದ್ದಾರಾ? ನಿಮ್ಮ ತಾಯಿ ಹತ್ರ ಎಷ್ಟು ಇದು ಕ್ಯಾಸ್ಟ್ ಸರ್ಟಿಫಿಕೇಟ್ ತಗೊಂಡ್ಬನ್ನಿ, ನೀವು ನಿಮ್ಗೆ ಅಂಗಡಿ ಬೇಡ, ಅಲ್ಲೇ ನಿಮ್ಗೆ ದಿನಕ್ಕೆ ಇಷ್ಟು ಅಂತ ನಾನು ಕೊಡ್ತೀನಿ. ದುಡ್ಡಿರೋರ್ಗೆ ಅಂಗಡಿ ಕೊಡ್ಸೋದು, ದುಡ್ಡಿಲ್ದಿರೋರ್ಗೆ ಬೀದಿಯಲ್ಲಿ ವ್ಯಾಪಾರ ಮಾಡಿಸೋದು, ಇಂಥ ನ್ಯಾಯ ಮಾಡ್ತಾರೆ ಅವರು. ಒಬ್ಬ ಸದಸ್ಯರಾಗಿದ್ದಾರೆ, ಹಳುಬ್ರು ಸದಸ್ಯರು, ಸೀನಿಯರ್ ಸದಸ್ಯರು ಅವರು, ರಫೀಕ್, ಮಿಸ್ಟರ್ ರಫೀಕ್ ಅವರು ಈ ತರ ಬಡವರಿಗೆ ಅನ್ಯಾಯ ಮಾಡಿದಾರಲ್ಲ.
ವೈ- ವೈಯಕ್ತಿಕವಾಗಿ ಯಾರ ಬಗ್ಗೆ ಮಾತಾಡ್ಬೇಡಿ, ವಿಚಾರ ಮಾತಾಡಿ, ಸಬ್ಜೆಕ್ಟ್ ಮಾತಾಡಿ, ಚರ್ಚೆ ಮಾಡಿ, ಪ್ರತಿಯೊಬ್ಬರಿಗೂ ಅವಕಾಶ ಇದೆ.
ಅಲ್ಲಲ್ಲ ಈ ಸದಸ್ಯ ಅಲ್ಲ, ಇವರು ಈ ತರ ಅನ್ಯಾಯ ಮಾಡಿದ್ದಾರೆ ಸ್ವಾಮಿ, ಅನ್ಯಾಯ ಮಾಡಿದ್ದಾರೆ ಹೇಳ್ತಾ ಇದೀವಿ. ಒಬ್ಬ ಸೀನಿಯರ್ ಸದಸ್ಯರು ಈ ತರ ಅನ್ಯಾಯ ಮಾಡಿದ್ದಾರೆ. ಯಾಕನ್ಯಾಯ? ಇವಾಗ ನಮ್ಮ ನಗರಸಭೆಗೆ ಆಧಿಕ ಬರ್ಬೇಕು. ನಗರಸಭೆ ಆಧಿಕ ಬರೋದನ್ನ ಯಾಕ್ರಿ ಸ್ವಾಮಿ ಅನ್ಯಾಯ ಮಾಡ್ತಾ ಇದ್ದೀರಾ ತಾವು?
ಎಲ್ಲ ಎಲ್ಲಾ ಸದಸ್ಯರಲ್ಲಿ ಮನವಿ ಮಾಡ್ತೀನಿ, ವಿಚಾರ ಮಾತಾಡ್ರಿ, ಪ್ರತಿಯೊಬ್ಬರಿಗೂ ಚರ್ಚೆ ಮಾಡಕ್ ಅವಕಾಶ ಇರುತ್ತೆ.
ಅಲ್ಲಲ್ಲ, ಯಾಕೆ ಅನ್ಯಾಯ ಮಾಡ್ಬೇಕು?
ಅಂದ್ರೆ ಆ, ವೈಯಕ್ತಿಕವಾಗಿ ಯಾರು ಯಾರ ಹೆಸರು ಉಲ್ಲೇಖ
ಈ ತರ ಅನ್ಯಾಯ ಮಾಡ್ಬಾರ್ದು. ಎಸ್ ಸಿ ಎಸ್ ಟಿಗೆ ಅನ್ಯಾಯ ಅನ್ಯಾಯ ಮಾಡ್ಬೋದಾ ತಾವು? ಯಾರು ಎಸ್ ಟಿ ಎಸ್ ಟಿ ಯಾರಿದ್ದಾರೆ ಸ್ವಾಮಿ? ನೀವು ಎಷ್ಟು ಅಂಗಡಿಗಳು ಕೊಟ್ಟಿದ್ದೀರಾ? ಯಾರಿದ್ದಾರೆ ಹೇಳಿ? ಒಬ್ರು ಎಸ್ ಸಿ ಎಸ್ ಟಿ ತೋರಿಸ್ಬಿಡ್ರಿ ನೀವು ನೋಡೋಣ. ಒಬ್ರಿಗನ್ನ ಕೊಟ್ಟಿದ್ದೀರಾ ಸ್ವಾಮಿ ತಾವು? ಒಂದ್ ಅಂಗಡಿಯಲ್ಲಿ ಯಾರನ್ನ ಜೀವನ ಮಾಡ್ತಾ ಇದ್ದಾರಾ? ವ್ಯಾಪಾರ ಮಾಡ್ತಾ ಇದ್ದಾರಾ? ಬನ್ನಿ ಪರಿಶೀಲನೆ ಮಾಡೋಣ ಬನ್ನಿ.
ಅಲ್ಲ, ಈಗ ಅದಕ್ಕೋಸ್ಕರ ರಿಸರ್ವೇಶನ್ ತಂದಿರೋದು ಅವ್ರಿಗೋಸ್ಕರ ಇಪ್ಪತ್ತೊಂದಂಗೆ ಮೀಸಲಿಟ್ಟಿದೀವಿ.
ಹೌದು ಸ್ವಾಮಿ, ನೀವು ಕೊಡ್ಬೇಕಲ್ಲ.
ತೀರ್ಮಾನ ತಗೊಳ್ರಿ. ಯಾವ schedule caste twenty four ten ಯಾರು ಇವತ್ತಿಂದಲ್ಲ, ಮೊದಲಿಂದನೂ ಟ್ವೆಂಟಿ ಫೋರ್ ಟೆನ್ ಇದೆ, ಏಯ್ಟೀನ್ ಇದೆ, ಸಿಕ್ಸ್ಟೀನ್ ಇದೆ, ಟೆನ್ ಇದೆ. ಇವಾಗ ಏನು ಸೃಷ್ಟಿಯಾಗಿರೋದೇನಿಲ್ಲ. ಯಾರು ಅವ್ರು ಕೊಡಬಾರ್ದು ಅಂತ ಏನು ಹೇಳ್ತಾ ಇಲ್ಲ. No councillor, no M L A ಕೂಡ ಯಾರು ಹೇಳಿಲ್ಲ. ಇವಾಗ ಪ್ರಶ್ನೆ ಏನು, ಅವ್ರು ಕೊಡ್ಬೇಕು, ಆಕ್ಷನ್ ಮಾಡಿ ಕೊಡ್ಬೇಕು, ಕೊಡ್ಬಿಡಿ, ಡೇಟ್ ಫಿಕ್ಸ್ ಮಾಡಿ ಕೊಡಿ ಅಷ್ಟೇ.
ಇದೇ ತಮಾಷೆನ?
ಅದನ್ನ ಅದನ್ನ ಸುಮ್ಮನೆ ಅವರು ಇವ್ರ ಮೇಲೆ ಕೇಳಿ ನೋಡಿ ಅಧ್ಯಕ್ಷರೇ, ನಾವು ಮಾತಾಡುವಾಗ ಕೊಡಿ, ಈಗ ಸುಮ್ಮನೆ ಕೂತ್ಕೊಳ್ಳೋಕೆ ಕೇಳಿ,
ಆಕ್ಷನ್ ಮಾಡಕ್ ಬಿಡೋದೇ ಇಲ್ಲ. ಆಕ್ಷನ್ ಕೊಡಿ ಅಂದ್ರೆ ಹೆಂಗ್ರಿ? ಆಕ್ಷನ್ ಮಾಡಕ್ ಬಿಡೋದೇ ಇಲ್ವಲ್ಲ. ಅಲ್ಲ, ಆಕ್ಷನ್ ಮಾಡಕ್ ಬಿಡೋದೇ ಇಲ್ಲ. ಸುಮ್ ಸುಮ್ನೆ ಯಾಕೆ ಹೇಳ್ತೀರಾ?
ಸದಸ್ಯ ಸದಸ್ಯರು
ಆಕ್ಷನ್ ಮಾಡಕ್
ಸುಮ್ಮನೆ ಕೂತ್ಕೊಳ್ಳಿ, ಮಾಡೋದು ಬೇಡ,
ಮುಗಿದ ಮೇಲೆ
ಬಿಡಲ್ವಲ್ಲ, ಆಕ್ಷನ್ ಸುತ್ತೂರಿ ಮೂರಲ್ಲಿ
ನಮಗೂ ಮಾತಾಡಕ್
ದಯವಿಟ್ಟು
ಇಟ್ಟಿದೆ.
ಒಂದ್ ನಿಮಿಷ, ಒಂದ್ ನಿಮಿಷ. ಇದಾರೋ ಅವ್ರನ್ನೆಲ್ಲ ಮನೆ ಹತ್ರ ಕರ್ಸ್ಕೊಂಡು ಅವ್ರನ್ನೆಲ್ಲ ಸಭೆ ಕೂಡಿ ಅವ್ರ ಮನೆಯಲ್ಲಿ ಮಾತಾಡಿ ನಿಮ್ಗೆ ಟೈಮ್ ಕೊಡ್ತೀನಿ ನಾನು, ನೀವ್ ಯಾಕೆ
ಕೊಡ್ಲಿ ಕೇಳ್ರಿ ಲೋಕಾಯುಕ್ತಗೆ. ಕೊಟ್ಟವರೆಲ್ಲ ಲೋಕಾಯುಕ್ತ ಕೊಟ್ಟಾದ್ರು, ಇವರು ಕೊಡ್ಲಿ ಹೋಗ್ಬಿಟ್ಟು.
ಲೋಕಾಯುಕ್ತ ಅಲ್ಲ ಸರ್, ಲೋಕಾಯುಕ್ತ ಅಲ್ಲ, ಮಂಗ್ರು ಪರೀಕ್ಷೆ ಮಾಡಿಸ್ಬೇಕು, ಗೊತ್ತಾಗುತ್ತೆ ಯಾರ್ಯಾರು ಇದುವರೆಗೆ ಸಾಚಾರ ತರ ಮಾತಾಡೋದು.
ಒಂದ್ ನಿಮಿಷ, ಒಂದ್ ನಿಮಿಷ ಅಧ್ಯಕ್ಷರೇ, ಅದ್ರ ಬಾಡಿಗೆ ಗೊತ್ತಿಲ್ಲ ಹೇಳ್ತಾ ಇದ್ದೀನಿ. ಹತ್ತು ಸಾವಿರ ಬಾಡಿಗೆ ತಿಂಗಳಿಗೆ, ಅದು one to double one to double ತಿಂಗಳಿಗೆ ಅವ್ರ ಮನೆಗೆ ಹೋಗುತ್ತೆ. ಇದೆಲ್ಲ ಮಾಡ್ಬೋದಾ? ಅಲ್ಲ, ಮಾಡ್ಬೋದಾ ಇದು?
ಸರ್, ಇಲ್ಲ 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 ಇಲ್ಲ
ಅಧ್ಯಕ್ಷರೇ ಒಂದ್ ನಿಮಿಷ.
ಆಂಟಿ ಪಾರ್ಟಿ ಆಕ್ಟಿವಿಟಿ ಮಾಡಿ ಅದಕ್ಕೋಸ್ಕರ ದುಡ್ಡು ಮಾತಾಡ್ತಾ ಇದ್ದಾರೆ.
ಹಲೋ ಅಧ್ಯಕ್ಷರೇ, ಒಂದು ಮನವಿ ನಿಮ್ಮ ಹತ್ರ.
ನೀವೆಲ್ಲ ಕೇಳ್ಕೊಂಡಿದ್ದೀರಲ್ಲ.
ಅಧ್ಯಕ್ಷರೇ, ನಡೆದಿರೋದು ಹೇಳ್ತಾ ಇದೀವಿ, ನಡೆದಿರೋದು ಹೇಳ್ತಾ ಇದೀವಿ, ರೆಕಾರ್ಡ್ ಮಾಡಿ.
ಇಲ್ಲ ಇಲ್ಲ ಇಲ್ಲ
ಇವರೇ ಇಲ್ಲಿ ಲೋಕಾಯುಕ್ತ ಅವ್ರು ಬಂದಿದಾರ.
ಯಾರೋ ಒಂದು ಡೈರೆಕ್ಟರ್ ಸರ್ ಇಲ್ಲ.
ಒಂದ್ ನಿಮಿಷ ರೆಕಾರ್ಡ್ ಮಾಡಿ, ರೆಕಾರ್ಡ್ ಮಾಡಿ.
ಆಂಟಿ ಡಿಫೆಕ್ಷನ್ ಮಾಡಿ
ಇದೆಲ್ಲ ಮಾಡಿದ್ದಾರೆ ಅವರು. ಒಂದು ತಿಂಗಳಿಗೆ ನಮ್ಮ ಗಾದಿಗೆ ಹತ್ತು ಸಾವಿರ ಬಂದ್ರೆ ಅವ್ರ ಮನೆಗೆ ಒಂದು ತಿಂಗಳಿಗೆ ಒನ್ ಟು ಡಬಲ್ ಹೋಗುತ್ತೆ.
ಯಾವ್ದು ಹೇಳ್ತಾ ನೀವು
ಇವೆಲ್ಲ ಮಾಡ್ಬೋದಾ
ಹುಟ್ಟಿದ್ನಾ ಹುಟ್ಟಿದ್ದೇನ್ರಿ?
ಅಧ್ಯಕ್ಷರೇ?
ಸಭೆಗೆ ಹೆಚ್ಚು ಮಾತಾಡ ಫಸ್ಟ್ ಅವ್ನು ಮಾತಾಡಕ್ ಕರೀರಿ, ಇಲ್ಲ ಅಂದ್ರೆ ಅವ್ನ ಆಚೆ ಕಳ್ಸಿ ಸೆಕ್ಷನ್ ಇಂದ.
ಆ ತರ ಹೋಗಿ ಮಾಡಬೇಡ ಅಂತ ಹೇಳ್ತಾರೆ. ಇದನ್ನ ನ್ಯಾಯ? ನೀವು ಯಾವ ಕಾರಣಕ್ಕೂ ಮೀಟಿಂಗ್ ಮಾಡಿಸ್ಬಾರ್ದು, ಹರಾಜ್ ಮಾಡಿಸ್ಬಾರ್ದು ಅಂತೇಳಿ ಇವೆಲ್ಲ ನಾವು ನಗರಕ್ಕೆ, ನಮ್ಮ ನಗರಸಭೆಗೆ ಎಸ್ ಟಿ ಎಸ್ ಟಿಗೆ ಎಷ್ಟು ಅನ್ಯಾಯ ಮಾಡಿದ್ದಾರೆ ಗೊತ್ತಾ? ಅವರು ಒಬ್ಬ ಹ್ಯಾಂಡಿಕ್ಯಾಪ್ನ ಮನೆ ಹತ್ರ ಕರ್ಸ್ಕೊಂಡಿದ್ದಾರೆ. ಹ್ಯಾಂಡಿಕ್ಯಾಪ್ನ ಮನೆ ಹತ್ರ ಕರ್ಸ್ಕೊಂಡು ಅವ್ರು ಎಷ್ಟು ಅನ್ಯಾಯ ಮಾಡಿದ್ದಾರೆ ಗೊತ್ತಾ? ಸರ್, ನಾವು ಬೀದಿಯಲ್ಲಿ ವ್ಯಾಪಾರ ಮಾಡ್ತಾ ಇದ್ದೀವಿ, ಬೀದಿಯಲ್ಲಿ ವ್ಯಾಪಾರ ಮಾಡ್ಕೊಂಡು ನಾವು ಜೀವನ ಮಾಡ್ತಾ ಇದ್ದೀವಿ, ನಮ್ಗೊಂದು ಅಂಗಡಿ ಬೇಕು ಸರ್ ಅಂತ ಕೇಳಿದ್ದಕ್ಕೆ ಅವ್ರು ಏನ್ ಹೇಳಿದ್ದಾರೆ ಗೊತ್ತಾ? ನೀವು ಬೀದಿಯಲ್ಲಿ ವ್ಯಾಪಾರ ಮಾಡ್ತಾ ಇದ್ರೆ ನಿಮ್ಮ ತಾಯಿ ಇದ್ದಾರಾ, ನಿಮ್ಮ ತಾಯಿ ಹತ್ರ ಎಷ್ಟು ಇದು ಕ್ಯಾಸ್ಟ್ ಸರ್ಟಿಫಿಕೇಟ್ ತಗೊಂಡ್ಬನ್ನಿ, ನೀವು ನಿಮ್ಗೆ ಅಂಗಡಿ ಬೇಡ, ಅಲ್ಲೇ ನಿಮ್ಗೆ ದಿನಕ್ಕೆ ಇಷ್ಟು ಅಂತ ನಾನು ಕೊಡ್ತೀನಿ. ದುಡ್ಡಿರೋರ್ಗೆ ಅಂಗಡಿ ಕೊಡ್ಸೋದು, ದುಡ್ಡಿಲ್ದಿರೋರ್ಗೆ ಬೀದಿಯಲ್ಲಿ ವ್ಯಾಪಾರ ಮಾಡಿಸೋದು, ಇಂಥ ನ್ಯಾಯ ಮಾಡ್ತಾರೆ ಅವರು. ಒಬ್ಬ ಸದಸ್ಯರಾಗಿದ್ದಾರೆ, ಹಳುಬ್ರು ಸದಸ್ಯರು, ಸೀನಿಯರ್ ಸದಸ್ಯರು ಅವರು, ರಫೀಕ್, ಮಿಸ್ಟರ್ ರಫೀಕ್ ಅವರು ಈ ತರ ಬಡವರಿಗೆ ಅನ್ಯಾಯ ಮಾಡಿದಾರಲ್ಲ.
ವೈ- ವೈ- ವೈಯಕ್ತಿಕವಾಗಿ ಯಾರ ಬಗ್ಗೆ ಮಾತಾಡ್ಬೇಡಿ, ವಿಚಾರ ಮಾತಾಡಿ, ಸಬ್ಜೆಕ್ಟ್ ಮಾತಾಡಿ, ಚರ್ಚೆ ಮಾಡಿ, ಪ್ರತಿಯೊಬ್ಬರಿಗೂ ಅವಕಾಶ ಇದೆ.
ಅಲ್ಲಲ್ಲ, ಈ ಸದಸ್ಯ ಅಲ್ಲ, ಇವರು ಈ ತರ ಅನ್ಯಾಯ ಮಾಡಿದ್ದಾರೆ ಸ್ವಾಮಿ, ಅನ್ಯಾಯ ಮಾಡಿದ್ದಾರೆ ಹೇಳ್ತಾ ಇದೀವಿ. ಒಬ್ಬ ಸೀನಿಯರ್ ಸದಸ್ಯರು ಈ ತರ ಅನ್ಯಾಯ ಮಾಡಿದ್ದಾರೆ. ಯಾಕಂದ್ರೆ ಇವಾಗ ನಮ್ಮ ನಗರಸಭೆಗೆ ಆಧಿಕ ಬರ್ಬೇಕು, ನಗರಸಭೆ ಆಧಿಕ ಬರೋದನ್ನ ಯಾಕ್ರಿ ಸ್ವಾಮಿ ಅನ್ಯಾಯ ಮಾಡ್ತಾ ಇದ್ದೀರ ತಾವು?
ಎಲ್ಲ ಎಲ್ಲಾ ಸದಸ್ಯರಲ್ಲಿ ಮನವಿ ಮಾಡ್ತೀನಿ, ವಿಚಾರ ಮಾತಾಡ್ರಿ, ಪ್ರತಿಯೊಬ್ಬರಿಗೂ ಚರ್ಚೆ ಮಾಡಕ್ ಅವಕಾಶ ಇರುತ್ತೆ.
ಅಲ್ಲಲ್ಲ, ಯಾಕೆ ಅನ್ಯಾಯ ಮಾಡ್ಬೇಕು?
ಅಂದ್ರೆ ಆ, ವೈಯಕ್ತಿಕವಾಗಿ ಯಾರ ಯಾರ ಹೆಸರು ಉಲ್ಲೇಖ
ಈ ತರ ಅನ್ಯಾಯ ಮಾಡ್ಬಾರ್ದು. ಎಸ್ ಸಿ ಎಸ್ ಟಿಗೆ ಅನ್ಯಾಯ ಅನ್ಯಾಯ ಮಾಡ್ಬೋದಾ ತಾವು? ಯಾರು ಎಸ್ ಟಿ ಎಸ್ ಟಿ ಯಾರಿದ್ದಾರೆ ಸ್ವಾಮಿ? ನೀವು ಎಷ್ಟು ಅಂಗಡಿಗಳು ಕೊಟ್ಟಿದ್ದೀರಾ? ಯಾರಿದ್ದಾರೆ ಹೇಳಿ? ಒಬ್ರು ಎಸ್ ಸಿ ಎಸ್ ಟಿ ತೋರಿಸ್ಬಿಡ್ರಿ ನೀವು ನೋಡೋಣ. ಒಬ್ರಿಗನ್ನ ಕೊಟ್ಟಿದ್ದೀರಾ ಸ್ವಾಮಿ ತಾವು? ಒಂದ್ ಅಂಗಡಿಯಲ್ಲಿ ಯಾರನ್ನ ಜೀವನ ಮಾಡ್ತಾ ಇದ್ದಾರಾ? ವ್ಯಾಪಾರ ಮಾಡ್ತಾ ಇದ್ದಾರಾ? ಬನ್ನಿ ಪರಿಶೀಲನೆ ಮಾಡೋಣ ಬನ್ನಿ.
ಅಲ್ಲ, ಈಗ ಅದಕ್ಕೋಸ್ಕರ ರಿಸರ್ವೇಶನ್ ತಂದಿರೋದು ಅವ್ರಿಗೋಸ್ಕರ ಇಪ್ಪತ್ತೊಂದಂಗೆ ಮೀಸಲಿಟ್ಟಿದೀವಿ.
ಹೌದು ಸ್ವಾಮಿ, ನೀವು ಕೊಡ್ಬೇಕಲ್ಲ.
ತೀರ್ಮಾನ ತಗೊಳ್ರಿ. ಯಾವ schedule caste twenty four ten ಯಾರು ಇವತ್ತಿಂದಲ್ಲ, ಮೊದಲಿಂದನೂ ಟ್ವೆಂಟಿ ಫೋರ್ ಟೆನ್ ಇದೆ, ಏಯ್ಟೀನ್ ಇದೆ, ಸಿಕ್ಸ್ಟೀನ್ ಇದೆ, ಟೆನ್ ಇದೆ. ಇವಾಗ ಏನು ಸೃಷ್ಟಿಯಾಗಿರೋದೇನಿಲ್ಲ. ಯಾರು ಅವ್ರು ಕೊಡಬಾರ್ದು ಅಂತ ಏನು ಹೇಳ್ತಾ ಇಲ್ಲ. No councillor, no M L A ಕೂಡ ಯಾರು ಹೇಳಿಲ್ಲ. ಇವಾಗ ಪ್ರಶ್ನೆ ಏನು, ಅವ್ರು ಕೊಡ್ಬೇಕು, ಆಕ್ಷನ್ ಮಾಡಿ ಕೊಡ್ಬೇಕು, ಕೊಡ್ಬಿಡಿ, ಡೇಟ್ ಫಿಕ್ಸ್ ಮಾಡಿ ಕೊಡಿ ಅಷ್ಟೇ.
ಇದೇ ತಮಾಷೆ.
ಅದನ್ನ ಅದನ್ನ ಸುಮ್ಮನೆ ಅವರು ಇವ್ರ ಮೇಲೆ ಕೇಳಿ ನೋಡಿ ಅಧ್ಯಕ್ಷರೇ, ನಾವು ಮಾತಾಡುವಾಗ ಕೊಡಿ, ಇಲ್ಲ ಸುಮ್ಮನೆ ಕುತ್ಕೊಳ್ಳೋಕೆ ಹೇಳಿ,
ಆಕ್ಷನ್ ಮಾಡಕ್ ಬಿಡೋದೇ ಇಲ್ಲ. ಆಕ್ಷನ್ ಕೊಡಿ ಅಂದ್ರೆ ಹೆಂಗ್ರಿ? ಆಕ್ಷನ್ ಮಾಡಕ್ ಬಿಡೋದೇ ಇಲ್ವಲ್ಲ. ಅಲ್ಲ, ಆಕ್ಷನ್ ಮಾಡಕ್ ಬಿಡೋದೇ ಇಲ್ಲ. ಸುಮ್ ಸುಮ್ನೆ ಯಾಕೆ ಹೇಳ್ತೀರಾ?
ಸದಸ್ಯರು ಸದಸ್ಯರು
ಆಕ್ಷನ್ ಮಾಡಕ್ಕೆ ಬಿಡೋಲ್ವಲ್ಲ.
ಸುಮ್ಮನೆ ಮಾಡೋದು ಬೇಡ, ನಮಗೂ ಮಾತಾಡಕ್ ಬರುತ್ತೆ, ಎಲ್ಲ ಮಾತಾಡಕ್ ಬರುತ್ತೆ,
ಆಕ್ಷನ್ ಸುತ್ತೂರಿ ಬಿಡೋದಿಲ್ವಲ್ಲ. ಆಕ್ಷನ್ ಮಾಡಕ್ ಬಿಡೋದೇ ಇಲ್ವಲ್ಲ.
ಒಂದ್ ನಿಮಿಷ, ಒಂದ್ ನಿಮಿಷ.
ಬೇಕಾಗಿಲ್ಲ.
ಇದಾರೋ ಅವ್ರನ್ನೆಲ್ಲ ಮನೆ ಹತ್ರ ಕರ್ಸ್ಕೊಂಡು ಅವ್ರನ್ನೆಲ್ಲ ಸಭೆ ಕೂಡಿ ಅವ್ರ ಮನೆಯಲ್ಲಿ ಮಾತಾಡಿ, ನಿಮ್ಗೆ ಟೈಮ್ ಕೊಡ್ತೀನಿ ನಾನು, ನೀವ್ ಯಾಕೆ
ಅವ್ರಿಗೆ ಅವಕಾಶ ಹೆಂಗ್ ಕೊಡ್ತೀರಾ?
ಕೊಡ್ಲಿಕ್ಕೆ ಹೇಳ್ರಿ ಲೋಕಾಯುಕ್ತಗೆ. ಕೊಟ್ಟವರೆಲ್ಲ ಲೋಕಾಯುಕ್ತ ಕೊಟ್ಟಾದ್ರು, ಇವರು ಕೊಡ್ಲಿ ಹೋಗ್ಬಿಟ್ಟು.
ಲೋಕಾಯುಕ್ತ ಅಲ್ಲ ಸರ್, ಲೋಕಾಯುಕ್ತ ಅಲ್ಲ, ಮರುಪರೀಕ್ಷೆ ಮಾಡಿಸ್ಬೇಕು.
ಅವಾಗ
ಗೊತ್ತಾಗುತ್ತೆ ಯಾರೇ ಸಾಚಾಗ ತರ ಮಾತಾಡೋದ.
ಒಂದ್ ನಿಮಿಷ, ಒಂದ್ ನಿಮಿಷ ಅಧ್ಯಕ್ಷರೇ, ಅದ್ರ ಬಾಡಿಗೆ ಗೊತ್ತಿಲ್ಲ ಹೇಳ್ತಾ ಇದ್ದೀನಿ. ಹತ್ತು ಸಾವಿರ ಬಾಡಿಗೆ ತಿಂಗ್ಳಿಗೆ, ಅದು one to double one to double ತಿಂಗ್ಳಿಗೆ ಅವ್ರ ಮನೆಗೆ ಹೋಗುತ್ತೆ.
ಅವೆಲ್ಲ ಗೊತ್ತಿರೋದೆ sir.
ಇದೆಲ್ಲ ಮಾಡ್ಬೋದಾ? ಅಲ್ಲ, ಮಾಡ್ಬೋದಾ ಇದು?
ಸರ್, ಇಲ್ಲ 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 ಇಲ್ಲ
ಅಧ್ಯಕ್ಷರೇ ಒಂದ್ ನಿಮಿಷ.
ಆಂಟಿ ಪಾರ್ಟಿ ಆಕ್ಟಿವಿಟಿ ಮಾಡಿ ಕೇಸ್ ಹಾಕಿರೋದಕ್ಕೋಸ್ಕರ ಪ್ರತಿನಿಧಿಸ್ಕೊಂಡು ಮಾತಾಡ್ತಾ ಇದ್ದಾರೆ.
ಹಲೋ ಅಧ್ಯಕ್ಷರೇ, ಒಂದು ಮನವಿ ನಿಮ್ಮ ಹತ್ರ.
ನೀವೆಲ್ಲ ಕೇಳ್ಕೊಂಡಿದ್ದೀರಲ್ಲ,
ಅಧ್ಯಕ್ಷರೇ, ನಡ್ದಿರೋದು ಹೇಳ್ತಾ ಇದೀವಿ, ನಡ್ದಿರೋದು ಹೇಳ್ತಾ ಇದೀವಿ, ರೆಕಾರ್ಡ್ ಮಾಡಿ.
ಇಲ್ಲ ಇಲ್ಲ ಇಲ್ಲ.
ಇವರೇ ಇಲ್ಲಿ ಲೋಕಾಯುಕ್ತ ಅವ್ರು ಬಂದಿದಾರ.
ಸೆವೆನ್ ಎಲ್ಲ ಯಾರೋ ಒಂದು ಡೈರೆಕ್ಟರ್ ಸರ್ ಇಲ್ಲ ನೀವು ಬಂದು ಆಂಟಿ ಡಿಫೆಕ್ಷನ್ ಮಾಡಿ ವೋಟ್ ಮಾಡಿ
ಒಂದ್ ನಿಮಿಷ ರೆಕಾರ್ಡ್ ಮಾಡಿ, ರೆಕಾರ್ಡ್ ಮಾಡಿ. ಇದೆಲ್ಲ ಮಾಡಿದ್ದಾರೆ ಅವರು. ಒಂದು ತಿಂಗಳಿಗೆ ನಮ್ಮ ಗಾದಿಗೆ ಹತ್ತು ಸಾವಿರ ಬಂದ್ರೆ ಅವ್ರ ಮನೆಗೆ ಒಂದು ತಿಂಗಳಿಗೆ ಒನ್ ಟು ಡಬಲ್ ಹೋಗುತ್ತೆ.
ಇವತ್ತು ಯಾವ್ಯಾವ್ದು ಹೇಳ್ತಾ ನೀವು
ಇದೆಲ್ಲ ಮಾಡ್ಬೋದಾ
ಹುಟ್ಟಿದ್ನಾ ಹುಟ್ಟಿದ್ದೇನ್ರಿ?
ಅಧ್ಯಕ್ಷರೇ?
ಸಭೆಗೆ ಹೆಚ್ಚು ಮಾತಾಡ ಫಸ್ಟ್ ಅವ್ನು ಮಾತಾಡಕ್ ಕರೀರಿ, ಇಲ್ಲ ಅಂದ್ರೆ ಅವ್ನ ಆಚೆ ಕಳ್ಸಿ ಸೆಕ್ಷನ್ ಇಂದ.
ಆ ಕಡೆ ಹೋಗಿ ಮಾಡ್ಬೇಡ ಅಂತ ಹೇಳ್ತಾರೆ. ಇದನ್ನ ನ್ಯಾಯ?